ಹೇಳಿ ಅನುಮ್ಮ, ಅಮ್ಮಂದು ಇವತ್ತು ದೇಗುಲ ನಿರ್ಮಾಣ ಆಗಿದೆ, ವರ್ಷದ ಕಾರ್ಯ ಹೇಗನ್ಸ್ತದೆ ಅಮ್ಮ?
ತುಂಬ ಸಂತೋಷನೂ ಆಗ್ತಾ ಇದೆ. ಆದರೆ ಅಮ್ಮನ ದೇಗುಲ ಕಟ್ಟಿ ಅವ್ರು ಇಲ್ಲದೆ ಇರಂಗೆ ಆಯ್ತು ಅನ್ನೋ ಒಂದು ನೋವು ಇದೆ ನಮಗೆ.
ಅಮ್ಮ, ಅಮ್ಮನ ಒಂದು ಫೇವ್ರೆಟ್ ಫುಡ್ಡು, ನಿಮಗೆ ತುಂಬ ಫೇವ್ರೆಟ್ ಫುಡ್ ಯಾವುದಮ್ಮ?
ಫೋಟೋನಾ?
ಫುಡ್ಡು.
ಮೀನು.
ಮೀನು, ಓಕೆ. ನಿಮಗೂ ಅದೇ ಇಷ್ಟ ಅಮ್ಮನ? ಓಕೆ.
ಮೀನು ಇಷ್ಟ ಇರಲಿಲ್ಲ, ನಾರ್ಮಲಾಗಿ ತಿಂದೆ. ಅಮ್ಮನಿಂದ ಮೀನು ತುಂಬ ಇಷ್ಟ.
ಮೀನು ತುಂಬ ಇಷ್ಟ. ಅಮ್ಮ, ವಿನೋದಣ್ಣ ಮತ್ತು ನೀವು ಇಬ್ಬರು ಸೇರಿ ಒಂದು ದೇಗುಲ ನಿರ್ಮಾಣ ಮಾಡಿದ್ರಾ?
ಇಲ್ಲ, ನಂದೇನು ಇಲ್ಲ, ಎಲ್ಲ ಫುಲ್ ಆ್ಯಂಡ್ ಫುಲ್ ಅವ್ರಿಗೆ ಆ ಕ್ರೆಡಿಟ್ ಹೋಗ್ಬೇಕು.
ಹೋಗ್ಬೇಕು, ಓಕೆ. ಅಮ್ಮನಲ್ಲಿ ನೀವು ಕಂಡಂಥ ಒಂದು ಸಪೋರ್ಟ್ನೆಸ್?
ಅವ್ರು ಎಲ್ಲದರಲ್ಲೂ ಸಪೋರ್ಟಿವ್ ಆಗಿರ್ತಾರೆ.
ಓಕೆ.
ಏನೇ ಕೆಲಸ ಮಾಡಿದ್ರು ತುಂಬ ಅವ್ರು ಎನ್ಕರೇಜ್ ಮಾಡ್ತಾರೆ, ತುಂಬ ಸಪೋರ್ಟಿವ್ ಆಗಿರ್ತಾರೆ. ಯಾಕಂದರೆ ಅವ್ರು ತುಂಬ ಡಿಸಿಪ್ಲಿನ್ ಆಗಿ, ಅವರು ತುಂಬ ಸುಮ್ಮನೆ ಐಡಲ್ ಆಗಿ ಕೂತ್ಕೊಳ್ಳಲ್ಲ, ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ವ್ಯವಸಾಯನೇ ಚೂಸ್ ಮಾಡ್ತಾರೆ. ಯಾಕಂದರೆ ವ್ಯವಸಾಯ ಅನ್ನೋದು ಮಾಡ್ತಾನೇ ಇರಬೇಕು.
ಓಕೆ. ಅಮ್ಮ, ಕೊನೆಯದಾಗಿ ಅಮ್ಮನ ಬಗ್ಗೆ.
ಅಮ್ಮನ ಬಗ್ಗೆ ಹೇಳಬೇಕು ಅಂತಂದರೆ ಏನು ಹೇಳೋದು, ಅಮ್ಮನ ಥರ ಯಾರನ್ನೂ ನೋಡಿಲ್ಲ, ಇನ್ನು ಮುಂದೆ ನೋಡೋದು ಇಲ್ಲ.
ಓಕೆ.
ಏನು ಹೇಳೋದು, ಅವರೊಂದು
ಹಲೋ, ಮೈಸೂರಿನಿಂದ ಬಂದ 40+ ಕೋಗಿಲೆಗಳು ಎಲ್ಲಿದ್ರು ಬರಬೇಕು.
Thank you ma'am.